ಬರ್ತಾ ಇದೆ ಸರ್. ಈಗ ನಾಗೇಂದ್ರ ಅವರು ಭ್ರಷ್ಟಾಚಾರವನ್ನು ಮರೆಮಾಚಲಿಕ್ಕೆ DCMದು CMದು ಬದಲಾವಣೆ ಚರ್ಚೆಗಳನ್ನು ಮಾಡ್ತಾ ಇದ್ದಾರೆ.
DCMದು ಯಾವಾಗಿದ್ರಿ ಇದ ಮುಂದೆ ಯಾವಾಗ ಇದ್ದಾರೆ ಅಂತ ಅವಾಗ ಇದಲ್ಲ, ಅದಕ್ಕದಕ್ಕೆ ಏನು ಸಂಬಂಧ?
ಅವಾಗೇನಾರ CM ಬದಲಾವಣೆ
DCM CM ಬದಲಾವಣೆ ಎಲ್ಲಿದೆ? ಯಾರು ಹೇಳಿದರು?
ಅಲ್ಲ, ಚರ್ಚೆ ಬಂತು ಸರ್, ಒಂದು ರೌಂಡ್ ಚರ್ಚೆ
CM DCM ಇದ್ದಾಗ ಒಬ್ರು ಸ್ವಾಮೀಜಿ ಅವರು ಅದ್ರ ಬಗ್ಗೆ ಧ್ವನಿ ಎತ್ತಾರು ಅನ್ನುವಂಥದ್ದು, ಬಿಟ್ಟು ಕೊಡ್ರಿ ಅನ್ನುವಂಥದ್ದು.
ನೀವು CM ಸ್ಥಾನವನ್ನ ಬಿಟ್ಕೊಡ್ಬೇಕು.
ಸ್ವಾಭಾವಿಕ. ಹಿಂದಕ್ಕೆಲೆ ಯಡಿಯೂರಪ್ಪಗೇನೋ ಹೇಳೋದಿರಲ್ಲ, ಅದೇನೋ ಆತ ಅವ್ರ ಜಗಳಾಗಿ ಹೊಂಟ್ರಲ್ಲ, ಮತ್ತೆ ಮರನ್ನ ಕರ್ಕೊಂಬಂದು ಕೂಡಿಸಿರಲ್ಲ. ಮುರುಗೇಶ್ ನಿರಾಣಿಗೆ ಮಂತ್ರಿ ಮಾಡಲೇಬೇಕು ಈ ಸದ್ಯ ಅಂತ ಹೇಳಿದ್ರಲ್ಲ. ಹಾಗೆ ಸ್ವಾಮಿಗಳು ಸಮಾಜ ಪರವಾಗಿ ಮಾತಾಡೋದ್ರಲ್ಲಿ ಏನು ತಪ್ಪಿಲ್ಲ. ಅದು ಮಧ್ಯದಿಂದ ಮಾತಾಡಿದಾರೆ ಮಾತಾಡ್ತಾರೆ, ಅದು ನಾವು ತಪ್ಪಂತ ಹೇಳಲಿಕ್ಕಾಗೋಲ್ಲ.
ಈ ಜಾತಿಗೊಂದೊಂದು DCM ಅನ್ನೋ ತರ ಆಗ್ತಾ ಇದೆ ಸರ್. ಪ್ರತಿಯೊಂದು ಜಾತಿ ಸಮುದಾಯದಿಂದನೂ ಕ್ಲೈಮ್ ಮಾಡ್ತಾ ಇದ್ದಾರೆ, ಸ್ವಾಮೀಜಿಗಳೇ ಕ್ಲೈಮ್ ಮಾಡ್ತಾ ಇದ್ದಾರೆ. ಸೊ ಇದನ್ನ ಹೆಂಗ್ ನಿಭಾಯಿಸುತ್ತೆ ಸರ್
ಸರ್ ಈಗ
ಅದೇ ಪಾರ್ಟಿ ನಿಭಾಯಿಸ್ಬೇಕ್ರಿ.
ಸರ್ಕಾರ?
ನಾವೇನು ಹೇಳೋರಿಗೆ, ನಾವೇನು ಮಾಡೋರು ಹೇಳ್ರಿ? ನಾವೇನು ಮಾಡೋಕ್ಕಾಗಲ್ಲ. ಯಾವ ರೀತಿ ಮಾಡ್ಬೇಕಾ, ಮಾಡೋದು ಇದೇ ಮಾಡ್ಬೇಕಂತ ಹೇಳ್ಬೇಕು. ಇಲ್ಲ ಇದು ಇಲ್ಲವೇ ಇಲ್ಲ, ಮ್ಯಾಟ್ರು ಕ್ಲೋಸ್ ಅಂತ ಹೇಳ್ಬೇಕು. ಸೊ ಅಂದರೆ ಆಗೋದಾ? ಇಲ್ಲಾಂದರೆ ಈಗ ಮೈಸೂರಲ್ಲಿ ಒಂದು ಚರ್ಚೆ ಆಗ್ತೈತೆ, ಬೆಂಗಳೂರಲ್ಲಿ ಒಂದು ಚರ್ಚೆ ಐತೆ, ಬೆಳಗಾವದಲ್ಲಿ ಒಂದು ಚರ್ಚೆ ಐತೆ, ಅದು ಹಂಗೆ ಸುತ್ತಾಕಂದ್ರೆ ಅದು.
ರಾಮಚಂದ್ರನ್ ಹಸು ಸಾಕಣೆ ಮಾಡಿ ಕೇವಲ 10 ಹಸುಗಳಿಂದ 18 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಹ್ಞೂ
ಸರ್
ಯಾರು ಯಾರು ಹೇಳ್ಯಾರ? ಎಲ್ಲಿ ಎಲ್ಲಿ ನಮ್ಮ DCM ಆಗ್ತೈತೆ ಯಾರು ಹೇಳಿಲ್ಲ, ಯಾರು ಕ್ಲೇಮ್ ಮಾಡ್ಯಾರ? ಯಾರು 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 ಮಾಡ್ಯಾರ?
ಸ್ವಾಮೀಜಿಗಳೇ ಮಾತಾಡ್ತಾ ಇದ್ದಾರೆ ಸರ್.
ನಾ ಯಾರು ಆಗೋರು ಯಾರೂ ಮಾತಾಡಿಲ್ಲ, ನಾವು ಸುಮ್ಮನೆ ಇದೀವಿ.
ಸರ್, ಇನ್ನೊಂದು ಚರ್ಚೆ ಆಗ್ತದೆ ಸರ್, DCM ಹುದ್ದೆ ಅನ್ನೋದೇ ಅಸಂವಿಧಾನಿಕ ಅಂತ. ಈ DCM ಹುದ್ದೆಗೆ ನಿಜವಾಗ್ಲೂ ಪವರ್ ಇರುತ್ತಾ ಸರ್?
ಅದಕ್ಕೆ ಎಕ್ಸ್ಟ್ರಾ ಪವರ್ ಏನಿಲ್ಲ ರೀ, ಏನಿಲ್ಲ. ಅದು ಮಂತ್ರಿ ಇದ್ದಂಗೆ. ಹ್ಞೂ
ಸರ್ ಈಗ ಉತ್ತರ ಕರ್ನಾಟಕದ ಬಹುತೇಕ ಶಾಸಕರು, ಅದರಲ್ಲೂ ಹಿಂದುಳಿದ ಅಹಿಂದ ವರ್ಗದ ಏನು ಶಾಸಕರಿದ್ದಾರೆ, ಸತೀಶ್ ಜಾರಕಿಹೊಳಿ ಅವರು CM ಆಗಬೇಕು ಅನ್ನೋ ಒಂದು ಬಯಕೆ ಇದೆ.
ಹ್ಞೂ
ಆ ಬಯಕೆ ಯಾವಾಗ ಈಡೇರೋದು?
ಟೈಮ್ ಬರಬೇಕಲ್ಲ, ಅದು ಬಗ್ಗೆ ಕಾಯ್ಬೇಕು, ನಾವು ಕಾಯಬೇಕು. ಟ್ರೈನ್ ಲೇಟ್ ಆಗಿದೆ ಅಂದ್ರೆ ಅಲ್ಲೇ ಕುಂಡ್ಬೇಕು. 6 ತಾಸು ಆಗ್ಬೋದು, 12 ತಾಸು ಆಗ್ಬೋದು. ನೆಕ್ಸ್ಟ್ 24 ತಾಸ್ಗೊಮ್ಮೆ ಟ್ರೈನ್ ಬರ್ತೈತಿ, ಕಾಯ್ಕೊಂಡು ಅಲ್ಲೇ ಕುಂಡ್ಬೇಕು. ಯಾವಾಗ ಬರ್ತೈ ಹೇಳಕ್ಕೆ ಬರ್ತದ?
ಟ್ರೈನ್ ಅಲ್ಲ, ಟ್ರೈನ್ ಅಂತೂ ಬರ್ತೈತೆ ಸರ್, ಟ್ರೈನ್ ಅಂತೂ ಬರ್ತೈತೆ ಸರ್.
ಶೀಘ್ರದಲ್ಲಿನೂ ಬರ್ಬೋದು ಸರ್.
ಹಂಗೆ
ಪಟ್ರಿ ಇದೆ ಟ್ರೈನ್ ಬರೋದಲ್ಲ.
ಕಾಯ್ಬೇಕು. ಇದು ರಾಜಕೀಯಲ್ಲಿ ಕಾಯ್ದಾನೆ ದೊಡ್ಡ ಸಾಧನೆ.
ಬರ್ತಾ ಇದೆ ಸರ್. ಈಗ ನಾಗೇಂದ್ರ ಅವರು ಭ್ರಷ್ಟಾಚಾರವನ್ನು ಮರೆಮಾಚಲಿಕ್ಕೆ DCMದು CMದು ಬದಲಾವಣೆ ಚರ್ಚೆಗಳನ್ನು ಮಾಡ್ತಾ ಇದ್ದಾರೆ.
DCMದು ಯಾವಾಗಿದ್ರಿ ಇದ ಮುಂದೆ ಯಾವಾಗ ಇದ್ದಾರೆ ಅಂತ ಅವಾಗ ಇದಲ್ಲ, ಅದಕ್ಕದಕ್ಕೆ ಏನು ಸಂಬಂಧ?
ಅವಾಗೇನಾರ CM ಬದಲಾವಣೆ
DCM CM ಬದಲಾವಣೆ ಎಲ್ಲಿದೆ? ಯಾರು ಹೇಳಿದರು?
ಅಲ್ಲ, ಚರ್ಚೆ ಬಂತು ಸರ್, ಒಂದು ರೌಂಡ್ ಚರ್ಚೆ.
CM DCM ಇದ್ದಾಗ ಒಬ್ರು ಸ್ವಾಮೀಜಿ ಅವರು ಅದ್ರ ಬಗ್ಗೆ ಧ್ವನಿ ಎತ್ತಾರು ಅನ್ನುವಂಥದ್ದು, ಬಿಟ್ಟು ಕೊಡ್ರಿ ಅನ್ನುವಂಥದ್ದು.
ನೀವು CM ಸ್ಥಾನವನ್ನ ಬಿಟ್ಕೊಡ್ಬೇಕು.
ಸ್ವಾಭಾವಿಕ. ಹಿಂದಕ್ಕೆಲೆ ಯಡಿಯೂರಪ್ಪಗೇನೋ ಹೇಳೋದಿರಲ್ಲ, ಅದೇನೋ ಆತ ಅವ್ರ ಜಗಳಾಗಿ ಹೊಂಟ್ರಲ್ಲ, ಮತ್ತೆ ಮರನ್ನ ಕರ್ಕೊಂಬಂದು ಕೂಡಿಸಿರಲ್ಲ. ಮುರುಗೇಶ್ ನಿರಾಣಿಗೆ ಮಂತ್ರಿ ಮಾಡಲೇಬೇಕು ಈ ಸದ್ಯ ಅಂತ ಹೇಳಿದ್ರಲ್ಲ. ಹಾಗೆ ಸ್ವಾಮಿಗಳು ಸಮಾಜ ಪರವಾಗಿ ಮಾತಾಡೋದ್ರಲ್ಲಿ ಏನು ತಪ್ಪಿಲ್ಲ. ಅದು ಮಧ್ಯದಿಂದ ಮಾತಾಡಿದಾರೆ ಮಾತಾಡ್ತಾರೆ, ಅದು ನಾವು ತಪ್ಪಂತ ಹೇಳಲಿಕ್ಕಾಗೋಲ್ಲ.
ಜಾತಿ.